ಇಷ್ಟು ಐಟಮ್ಸು ಇದ್ರೆ ಸಾಕು, ಬೆಳಗಿನ ಟಿಫನ್ನು ರೆಡಿ ಆಗೋಗುತ್ತೆ. ತುಂಬ ರುಚಿಯಾಗಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ನಾನು ಗ್ಯಾಸ್ ಮೇಲೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇದು ಒಂದು ಪಾಟಲ್ಲಿ ಮಾಡ್ತಾ ಇರೋದು, ಒಂದೇ ಸಲ ಆಗೋಗುತ್ತೆ. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಒಂದು ಮರಾಠಿ ಮೊಗ್ಗು, 1 ಇಂಚು ಚಕ್ಕೆ, ಒಂದು ಹೂವು ಹಾಕೋತಾ ಇದ್ದೀನಿ, ಪಲಾವ್ ಹೂವು. ಅದೆಲ್ಲ ಫ್ರೈ ಆದಮೇಲೆ ಒಂದು ಈರುಳ್ಳಿನ ಸಣ್ಣದಾಗೆ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ಉದ್ದುದ್ದನ್ನಾಗಿ ಹೆಚ್ಕೊಂಡಿದ್ದೀನಿ. ಇದು ತುಂಬ ರುಚಿಯಾಗುತ್ತೆ ಪಲಾವ್ ರೀತಿಲೇ. ಅದೇ ಒಂದು ಮಿನಿಮಮ್ ಐಟಮ್ಸ್ ಇದ್ರೆ ಸಾಕು, ಪಟ್ಟನಾಗಿ ಮಾಡ್ಬೋದು. ತುಂಬ ಬೇಗನೂ ಸಹ ಆಗುತ್ತೆ. ಒಂದು 15 ಮಿನಿಟ್ಸ್ ಸಾಕಾಗುತ್ತೆ. ಇದನ್ನ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸೈಡಲ್ಲೆಲ್ಲ ಬ್ರೌನ್ ಬಿಟ್ಕೊಂಡಿರ್ಬೇಕು. ಹಾಗಾದ್ಮೇಲೆ ನಾನು ಗ್ರೀನ್ ಪೀಸ್ಗಳನ್ನ ಹಾಕೋತಾ ಇದ್ದೀನಿ, ಹಸಿರು ಬಟಾಣಿ. ಹಾಗೇನೆ ಸ್ವಲ್ಪ ನಾನು ನೆನೆಸಿಟ್ಟಿದ್ದೆ ಸೋಯಾ ಚಂಕ್ಸ್ನ, ಅದನ್ನು ಸಹ ಹಾಕೋತಾ ಇದ್ದೀನಿ. ಇದು ಎರಡನ್ನೂ ನಿಮ್ಮ ಮನೇಲಿ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೂ ಪರವಾಗಿಲ್ಲ, ಯಾವ್ದಾರ ಬೇರೆ ಥರ ಕಾಳು ಹಾಕೊಂಡ್ರು ಆಗುತ್ತೆ. ಇದು ಚೆನ್ನಾಗಿ ಬೇಯ್ಕೋತಾ ಇರಲಿ. ನೋಡಿ, ಈ ಇಂಗ್ರೀಡಿಯೆಂಟ್ಸ್ ನಾನಿಲ್ಲಿ ತಟ್ಟೆಯಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟನ್ನು ಸಹ ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಸಹ ನಾನು ತಗೊಂಡಿದ್ದೀನಿ. ಒಂದು ಮಿನಿಮಮ್ ಕ್ವಾಂಟಿಟಿಲಿ ತಗೊಂಡಿರೋದು, ನೀವು ಕಣ್ಣಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನೀಟಾಗಿ ಪೇಸ್ಟ್ ಮಾಡ್ಕೊಬಿಟ್ಟು ಇವಾಗ ಹಾಕೋತಾ ಇದ್ದೀನಿ ಕುಕ್ಕರ್ಗೆ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕು. ನಾವೆಲ್ಲ ಹಸಿ ಹಸಿ ಇರೋದೇ ಹಾಕಿರೋದ್ರಿಂದ ಚೆನ್ನಾಗಿ ಪೇಸ್ಟ್ ಥರ ಗ್ರೇವಿ ಥರ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಹಾಗೇನೆ ನಾನು ಜಾರ್ ತೊಳೆದಿರೋ ನೀರನ್ನು ಸಹ ಇವಾಗಲೇ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ಅದು ಚೆನ್ನಾಗಿ ಗ್ರೇವಿ ಥರ ಆಗಿರುತ್ತೆ ಅಷ್ಟೊತ್ತಿಗೆ. ಇವಾಗ ಪ್ಲೇಟ್ ಮುಚ್ತಾ ಇದ್ದೀನಿ. 2 ನಿಮಿಷ ಆದ್ಮೇಲೆ ತೆಗೆದು ನೋಡಿದ್ರೆ ನೋಡಿ ಹೀಗಾಗಿರುತ್ತೆ, ಚೆನ್ನಾಗಿ ಗ್ರೇವಿ ತರ ಆಗಿರುತ್ತೆ. ಈ ರೀತಿ ಆದ್ರೆ ತುಂಬಾ ರುಚಿಯಾಗಿ ಹಸಿ ವಾಸನೆ ಇಲ್ದಂಗೆ ಟಿಫನ್ ರೆಡಿ ಆಗುತ್ತೆ. ಇವಾಗ ನಾನು ಟೊಮೊಟೊ ಹಾಕೋತಾ ಇದ್ದೀನಿ. ಒಂದು ಟೊಮೊಟೊನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಎರಡನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಟೊಮೊಟೊ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಆಗುತ್ತೆ ಅಷ್ಟೇ ಸಾಫ್ಟ್ ಆಗೋದಕ್ಕೆ. ಲಾಸ್ಟಿಗೆಲ್ಲ ಅದು ಸ್ಮ್ಯಾಶ್ ಆಗ್ಬಿಟ್ಟಿರುತ್ತೆ. ತುಂಬ ರುಚಿಯಾಗಿರುವಂಥ ಗ್ರೇವಿ ಸಿಗುತ್ತೆ. ಅವಾಗ ನಾವು ಅಕ್ಕಿ ಹಾಕೊಳ್ಳೋಣ. ಅಕ್ಕಿ ಮಸಾಲೆ ಒಳಗೆ ಹಾಕೊಂಡು ಒಂದೆರಡು ನಿಮಿಷ, 2 ನಿಮಿಷ ಆಗಲಿಲ್ಲ ಅಂದ್ರೂ ಒಂದು 30 ಸೆಕೆಂಡ್ಸ್ ಆದರೂ ಬೇಯಿಸ್ಕೊಂಡ್ರೆ ಉಪ್ಪು ಖಾರ ಎಲ್ಲ ಅನ್ನದೊಳಕ್ಕೆ ಚೆನ್ನಾಗಿ ಇಳ್ಕೊಳ್ಳುತ್ತೆ. ಅದರಿಂದ ಒಂದ್ಸಲ ಗ್ರೇವಿಗೆ ಹಾಕ್ಬಿಟ್ಟು ಅಕ್ಕಿನ ಚೆನ್ನಾಗಿ ಒಂದು 30 ಸೆಕೆಂಡ್ ಆದರೂ ಬಿಟ್ಬಿಡಿ.
ಆಮೇಲೆ ನೀರು ಹಾಕೋಬಹುದು. ಇವಾಗ ಅಕ್ಕಿ ಹಾಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಸೋನಾ ಮಸೂರಿ ಅಕ್ಕಿನ ಬಳಸ್ಕೋತಾ ಇರೋದು. ಈ ರೀತಿ ಪಲಾವ್ ಎಲ್ಲ ಮಾಡ್ಬೇಕಾದ್ರೆ ನೀವು ತಿಂಡಿಗೆ ಮಾಡೋಕ್ಕೂ ಮುಂಚೆ ತೊಳೆದು ಇಟ್ಬಿಡಿ. ಅವಾಗ ಒಂದು 25% ನೆಂದಿರುತ್ತೆ ಅಕ್ಕಿ. ಒಂದ್ ವಿಷಲ್ ಕೂಗಿದ ತಕ್ಷಣ ಉಡುಡಿಯಾಗಿ ಚೆನ್ನಾಗಾಗಿರುತ್ತೆ. ನೋಡಿ, ಇವಾಗಲೇ ನಾನು ಕಸೂರಿ ಮೇಥಿನ ಹಾಕೋತಾ ಇದ್ದೀನಿ. ತುಂಬಾ ರುಚಿಯಾಗುತ್ತೆ. ಕಸೂರಿ ಮೇಥಿ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಅಕ್ಕಿ ತಗೊಂಡಿರೋದು ಒಂದು 1/4 ಕೆಜಿ ಆಗುವಷ್ಟು ತಗೊಂಡಿದ್ದೀನಿ. 1/4 ಕೆಜಿ ಅಕ್ಕಿಗೆ ಒಂದು 3 ಲೋಟ, ಮೀಡಿಯಂ ಲೋಟದಲ್ಲಿ 3 ಲೋಟ ನೀರು ಹಾಕೋತಾ ಇದ್ದೀನಿ. ನೀರು ಹಾಕೋಬಿಟ್ಟು ಇವಾಗ ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕಾಗುತ್ತೆ. ತಟ್ಟೆ ಮುಚ್ಬಿಟ್ಟು ನೀಟಾಗಿ ಕುದಿ ಬರಿಸ್ಕೊಳ್ಳಿ. ಇವಾಗ್ಲೇನೆ ಉಪ್ಪು ಖಾರ ಸ್ವಲ್ಪ ಕಮ್ಮಿ ಇದ್ರೆ ಆ್ಯಡ್ ಮಾಡ್ಕೋಬೋದು. ನಾನು ಕರೆಕ್ಟಾಗಿ ಹಾಕೊಂಡಿದ್ದೀನಿ, ಅದಕ್ಕೆ ನಾನೇನು ಹಾಕೋತಾ ಇಲ್ಲ. ಇವಾಗ ಪ್ಲೇಟ್ ಮುಚ್ಚಿ ಒಂದೆರಡು ಕುದಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ, ಕುದಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಬಬಲ್ಸ್ ತರ ಬರಬೇಕು. ಈ ರೀತಿ ಕುದಿಯೋವಾಗ್ಲೇ ನಾವು ನೀಟಾಗಿ ಮುಚ್ಚಬೇಕಾಗುತ್ತೆ ಕುಕ್ಕರ್ನ. ಹಾಗೆ ಮುಚ್ಚೋದ್ರಿಂದ ಒಂದ್ 5 ನಿಮಿಷಕ್ಕಾದ್ರೆ ಪಲಾವ್ ರೆಡಿ ಆಗೋಗಿರುತ್ತೆ. ಇವಾಗ ಕುಕ್ಕರ್ನ ಮುಚ್ಕೊಂಡು ಒಂದು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ. ಅಷ್ಟು ನನ್ನ ಕುಕ್ಕರಲ್ಲಿ ಸಾಕಾಗುತ್ತೆ. ನೀವೇನಾದ್ರೂ 2 ವಿಷಲ್ ಕೂಗಿಸ್ಕೋಬೇಕು ಅಂದ್ರೆ ಕೂಗಿಸ್ಕೋಬೋದು. ನೋಡಿ, ರೆಡಿ ಆಗೋಯ್ತು. ತುಂಬಾ ಈಸಿಯಾಗಿ ಸಿಂಪಲ್ ಆಗಿ ಮಾಡ್ಕೋಬೋದು. ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರೋದು, ತುಂಬಾ ರುಚಿಯಾಗಿರುತ್ತೆ. ನನಗೆ ತುಂಬಾ ಇಷ್ಟ ಆಯ್ತು. ನಿಮ್ಗೆ ಬಟಾಣಿ ಸೋಯಾ ಚಂಕ್ಸ್ ಏನಾದ್ರು ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೇನೆ ಸಿಂಪಲ್ ಆಗು ಸಹ ಮಾಡ್ಕೋಬಹುದು, ಬೇರೆ ಕಾಳು ಹಾಕು ಸಹ ಮಾಡ್ಕೋಬಹುದು. ಈ recipe ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.